देवं मृत्युविनाशनं भयहरम् साम्राजमुक्तिप्रदम् नानाभूतगणान्वितं दिविपदैः देवैः सदा सेवितम् अज्ञानान्धकनाशनं शुभकरम् विद्यासुसौख्यप्रदम् सर्वपतिं महेश्वर हरम् मृत्युञ्जय हरः ओनसिद्धं तपःसिद्धम् सर्वसिद्धं शिवप्रदं स्वयं सिद्धमहं वन्दे सिद्धारूढयतेश्वरम् मनोजवं मनोजवम् मारुततुल्यभेदम् जितेन्द्रियम् वरिष्ठम् वातात्मजं वानरयूतमुख्यं श्रीरामदूतं प्रपद्ये आदि अद्वैतसारभौम चक्रवर्ती वेदान्तवारिधि सकलमधुद्धारक ವೇದಾಂತ ಸಿದ್ಧಾಂತ ಸಮನ್ವಯ ಸೂತ್ರಿ ಸಚ್ಚಿದಾನಂದ ಘನನಿತ್ಯ ಪರಿಪೂರ್ಣ ಅನಾಧ್ಯ ಲೀಲಾಮೂರ್ತಿ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸ್ವರೂಪ ಅಣಿಮಾದ್ಯಷ್ಟೈಶ್ವರ್ಯ ಸಿದ್ಧಿಗಳೊಡೆಯ ಶಿವಾವತಾರಿ ಶ್ರೀಮದ್ ಜಗದ್ಗುರು ಸಿದ್ಧಾಲುಡ ಮಹಾಸ್ವಾಮಿಗಳವರ ದಿವ್ಯ ಅಡಿ ದಾವರೆಗಳನ್ನು ಹೃತ್ಕಮಲದಲ್ಲಿ ಸ್ಥಾಪಿಸಿ ಸ್ಮರಿಸಿಕೊಳ್ಳುತ್ತ ತತ್ಸ್ವರೂಪಿಗಳು ಪರಮಪೂಜ್ಯರು ಪ್ರಾತಸ್ಮರಣೀಯರು ಅನಂತ ಕಲ್ಯಾಣ ಗುಣಗಣ ಸಮನ್ವಿತ ಅಕಾರಣ ಕರುಣಾಶಾಲಿ ಶಿವಾದ್ವೈತ ಭೂತ ಭೂಷಣ ವೇದಾಂತ ಭಾಗೀಶ ಗೀತೋತ್ತಮ ವೇದಾಂತಾಚಾರ್ಯ ಅನಂತ ಶ್ರೀ ವಿಭೂಷಿತ ಅನಂತ ಕಲ್ಯಾಣ ಗುಣಗಣ ಸಮನ್ವಿತ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ತಂದೆಯ ದಿವ್ಯ ಡಿದಾವಳಿಗಳಲ್ಲಿ ದೀರ್ಘ ದಂಡವತ್ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆಗುತ ಪರಮಪೂಜರು ಪ್ರಾತಸ್ಮರಣೀಯರು ಪ್ರಕ್ರಿಯಾದಿ ಗ್ರಂಥಗಳನ್ನು ಸಾಧಕುಟುಂದಕ್ಕೆ ಅನುಭವ ಗೋಚರವೆನಿಪಂತೆ ಅತ ಪರ್ಯಂತ ಬೋಧಿಸುತ್ತಾ ಬಂದಿರುವ ಪೂಜ್ಯ ಗುರುದೇವರ ಹಡಿದ ಅವರುಗಳಲ್ಲಿ ಈ ಪವಿತ್ರ ವೇದಿಕೆಯ ಮೇಲೆ ಪರಂಪೂಜರು ಪ್ರಾತಸ್ಮರಣೀಯರು ಪೂರ್ಣಾನಂದ ಸ್ವಾಮಿಗಳವರ ಅಡಿದ ಅದೇ ರೀತಿ ಸರಳ ಹೃದಯ ಸಾಧಕ ಪ್ರೇಮಿ ಭಕ್ತ ಪ್ರೇಮಿ ಆಗಿರುವ ಪೂಜ್ಯ ಶಂಕರಾನಂದ ಅಜ್ಜನ ಅಜ್ಜನವರ ಅಡಿದ ಹೀಗೆ ತಾನೇ ತಮ್ಮ ಉಪದೇಶವನ್ನು ಗೈದು ವಿರಮಿಸಿರುವ ಪೂಜ್ಯ ಸಾಧಕರಲ್ಲಿ ಹಾಗೂ ಈ ಪವಿತ್ರ ಚಾಳಕಾಪುರ ಗ್ರಾಮದ ಅರಿಷ್ಠಾತೃ ದೇವತ ಆಂಜನೇಯನ ಅದೇ ರೀತಿ ಸಿದ್ಧಾರೂಢ ಅಜ್ಜನವರ ತತ್ಸ್ವರೂಪಿಗಳಾದ ಚಾಳಕಾಪುರ ಗ್ರಾಮದ ಇನ್ನಿತರ ಗ್ರಾಮದಿಂದ ಆಗಮಿಸಿರುವ ಭಕ್ತ ವೃಂದಕ್ಕೆ ಭಜನಾ ಮಂಡಳಿಗೆ ಸಭಾ ಸಂಚಲ ಸಂಚಾಲಕರಿಗೆ ಪ್ರಣಾಮಗಳನ್ನು ಕಲಿಯುತ್ತ ತಮ್ಮೆಲ್ಲರಲ್ಲಿ ಆನಂದ ಪ್ರಣಾಮಗಳು ಪ್ರತಿ ಸಾಯಂ ಸಾಯಂಪ್ರದೋಷ ಕಾಲದಲ್ಲಿ ಪೂಜ್ಯ ಸದ್ಗುರು ತಂದೆಯ ಅಸೀಮ ಕೃಪೆಯಿಂದ ಬಹು ವರ್ಷದಿಂದ ಈ ಗೋಷ್ಠಿ ನಡೆದುಕೊಂಡು ಬರ್ತಾ ಇದೆ ಪ್ರತಿ ಅಮಾವಾಸ್ಯೆಯಂತೆ ಈ ಅಮಾವಾಸ್ಯೆಯು ಕೂಡ ಚಿಂತನೆಗೆ ಇಟ್ಟುಕೊಂಡಿರುವಂತಹ ವಿಷಯ ಏನಕ್ಕೇನ ಪ್ರಕಾರಣ ಮಾನುಷ್ಯ ಜನ್ಮ ಧನ್ಯ ಆಗಲಿ ಅಂತ ಉದ್ದೇಶ ಸದ್ಗುರು ತಂದೆಯವರಲ್ಲೂ ಅದು ಯಾಕೆ ಅಂದರೆ ಪ್ರತಿಯೊಬ್ಬ ಜೀವ ಪ್ರತಿಯೊಂದು ಪ್ರಾಣಿ ಪ್ರತಿಯೊಂದು ಪಶು ಪಕ್ಷಿ ಏನೇ ಇರಲಿ ಈ ಸಂಸಾರದಲ್ಲಿ ಬಂದಿರುವಂಥದ್ದು ಜಂಗಮವಾದಂತಹ ಪ್ರಾಣಿ ಒಂದೇ ಪೇಕ್ಷೆ ಕೊಡ್ತದ ಅಪ್ಪಂಗ್ಗಳ ಬರದವಂತ ಅಲ್ಲಿ ಹೇಳ್ತಿರ್ತಾರೆ ಸುಖಂ ಏಷಾತ್ ದುಃಖ ಮಾವು ನನಗೆ ಸುಖ ಆಗಲಿ ದುಃಖ ಎಳ್ಳಿನಿತು ಬೇಡ ಅನ್ನುವಂಥ ಭಾವನೆ ಪ್ರತಿಯೊಂದು ಜೀವಿತದ ಅದಕ್ಕೆ ಸುಖವಿಲ್ಲದುದನು ಎಳ್ಳಿನ ಅಲ್ಲನಾಗಿ ತತ್ಸುಖನೇ ತೋರ್ಕತ್ತದಿಂದ ಅಂತ ನಿಜವರು ಬರೆದಿದ್ದಾರೆ ಪ್ರತಿಯೊಂದು ಜೀವದ ಅಪೇಕ್ಷೆ ನನಗೆ ದುಃಖ ಆಗಬಾರದು ನಾ ಸದಾಕಾಲ ಸುಖದಲ್ಲಿ ಇರಬೇಕು ಅಂತ ಪ್ರಯತ್ನ ಮಾಡುತ್ತದೆ ಪರಂತೂ ಪ್ರಯತ್ನ ತಪ್ಪು ಜಗದಲ್ಲಿ ಮಾಡ್ತದ ಜೀವ ಮನುಷ್ಯ ಪ್ರಯತ್ನ ಮಾಡಬಾರದು ಜಗದಲ್ಲಿ ಪ್ರಯತ್ನ ಮಾಡ್ತಿದೆ ಮಾಡುವಷ್ಟು ಮಾಡೋದಿಲ್ಲ ಮಾಡಬೇಕಾಗಿರುವಲ್ಲಿ ಮಾಡುವುದಿಲ್ಲ ಇದು ಸಮಸ್ಯೆ ಇದೆ ಯಾವ ವಸ್ತು ಶಾಶ್ವತವಾಗಿರುವುದಿಲ್ಲ ಆ ವಸ್ತುವನ್ನು ಕುರಿತು ಪ್ರಯತ್ನ ಮಾಡ್ತಾನೆ ಮನುಷ್ಯ ಹುಟ್ಟಿನಿಂದ ಸಾಯುವರೆಗೆ ಅನಂತ ಜನ್ಮದಲ್ಲಿ ಮಾಡ್ಕೋತಾನೆ ಬಂದಿದ್ದಾನೆ ಇದೇನು ಹೊಸದಿಲ್ಲ ಈಗೇ ಮಾಡ್ತಾ ಇದ್ದಾನ ಅಂತ ಈ ರೀತಿ ಏನಿಲ್ಲ ಬಹು ಜನ್ಮದಿಂದ ಮಾಡ್ಕೊತ ಬಂದಾನು ಪ್ರತಿಯೊಂದು ಜೀವಿ ಇದೇ ಪ್ರಯತ್ನದಲ್ಲ ಅದಕ್ಕೇನೆ ಈ ಜೀನರು ಬಹಳ ಸುಂದರವಾಗಿ ಬರ್ತಿದ್ದಾರೆ ಅದಕ್ಕೆ ಅಂತ ಸುಖ ಅದ ಇವತ್ತು ಪ್ರಾಸಂಗಿಕವಾಗಿರುವಂತಹ ವಿಷಯನೂ ಕೂಡ ಅದೇ ಅದ ಏನು ವಿಷಯ ಏನೇ ಹೀಗೆ ಪೂಜ್ಯರು ವಿಸ್ತಾರ ಮಾಡಿದ್ದಾರೆ ಬಹಳ ಸುಂದರವಾಗಿದೆ ಆರು ನಾನೊಂದು ವಿಚಾರಿಸು ವಿಷಮ ಸಂಸಾರವಿದು ಕನಸೆಂದರಿ ಮಾರದನ ಶಂಭುಲಿಂಗವನ್ನು ಹೊಲಿಸಿ ಗಂಭೀರ ಸುಖದ ಧಳಿರೆಂದ ರೂಪುವ ಅಂತ ಈ ರೀತಿ ಎರಡನೇ ಚರಣ ಇದೆ ವಿಚಾರಕ್ಕೆ ಈ ಪದ್ಯದ ಮುಕ್ತಾಯವೂ ಕೂಡ ಹೌದು ಈ ಪದ್ಯದ ಪ್ರಾರಂಭದಲ್ಲಿನೇ ನಿಜಗೊಂಡ್ರು ಈ ಸುಖಕ್ಕೆ ಮೂಲ ಕಾರಣೀಭೂತನಾರು ಅಂದಾಗ ಸ್ಪಷ್ಟವಾಗಿ ಬರೆದ್ರು ಶ್ರೋತ್ರಿಯಂ ಬ್ರಹ್ಮನಿಷ್ಠ ಸ ಸಮಿತ್ ಸಮಿತ್ಪಾಣಿಯನ್ನು ಈ ಅರ್ಥದ ಗೂಢಾರ್ಥದಲ್ಲಿ ಸದ್ಗುರುಗಳೇ ಈ ಸುಖಕ್ಕೆ ಮೂಲ ಕಾರಣೀಭೂತರಾದಾರ ಅವರನ್ನು ಹೊರತು ಈ ಮುಂದೆ ಹೇಳುವಂತಹ ಸುಖವನ್ನು ಪ್ರಾಪ್ತಿ ಮಾಡ್ಕೊಳ್ಳೋದಕ್ಕೆ ಯಾರಕ್ಕೆ ಇಂದು ಸಾಧ್ಯ ಇಲ್ಲ ಅವು ಎಂತಪ್ಪ ಪುರುಷನೇ ಇರಲಿ ರಾಜ ಮಹಾರಾಜ ಚಕ್ರವರ್ತಿ ರಾಜನೇ ಇರಲಿ ಅಥವಾ ಒಬ್ಬ ಸಿದ್ಧಿಗಳ ಈ ಯೋಗ ಸಾಧನೆ ಯೋಗ ಸಿದ್ಧಿ ತಪಸ್ಸಿದ್ಧಿ ಅಣಿಮಾಂತ ಅಷ್ಟ ಅಷ್ಟೈಶ್ವರ್ಯ ಸಿದ್ಧಿಗಳಿಂದನೇ ಕೂಡ್ಕೊಂಡಿರಲಿ ಅವನು ಅವನಿಗೆ ಈ ಸುಖದ ಪ್ರಾಪ್ತಿ ಆಗುವುದಿಲ್ಲ ಪರಂತು ಈ ಸುಖದ ಪ್ರಾಪ್ತಿ ಆಗಬೇಕಾಗಿದ್ರೆ ಯಾರು ಈ ಸುಖವನ್ನು ಅನುಭವ ಮಾಡಿದರೆ ಆ ಸದ್ಗುರು ತಂದೆಯಿಂದ ಈ ಸುಖವನ್ನು ಪ್ರದಾನ ಮಾಡೋದಕ್ಕಾಗುತ್ತೆ ಶ್ರೀ ಗುರು ವಚನೋಪದೇಶವನ್ನು ಆಲಿಸಿದಾಗಳುವುದು ನರರಿಗೆ ಮುಕ್ತಿ ಇದು ಸ್ಟೇಟ್ಮೆಂಟ್ ಇದು ಶಾಸ್ತ್ರದ ಒಂದು ಮಹಾಪುರುಷರ ಒಂದು ಪ್ರತಿಜ್ಞಾವಾಕ್ಯ ಅದು ಎಂಥ ಸುಖ ರೀ ಅಂದ್ರೆ ಪೂಜ್ಯ ಗುರುದೇವರು ಬರೋದರೆ ಎರಡೇ ನಿಮಿಷದಲ್ಲಿ ಮುಗಿಸ್ತೀನಿ ಬಹಳ ಸುಂದರವಾಗಿ ನಿಜ ಬರೆದು ಏನಂತ ಅದು ಎಂತ ಸುಖ ಸಾಕೆನಿಸದ ಸವಯದ ಬೇರೊಂದನ್ನು ಬೇಕೆನಿಸದ ಕಡೆಗೆ ಕಡೆಯೊಳು ತನ್ನ ಜೋಕೆ ಗುಂದದ ಸುಖವೇ ನಿಜ ಸುಖವೇ ನೀನು ನಿಖಿಳವೆನಿಸದೇಕೆ ಮುಖವಾಗಿರಲು ಸುಖವೇ ಅಂತ ಹೇಳಿ ಮಾಡಿದರು ಅದು ಎಂತ ಸುಖ ಅದ ರೀ ಮನುಷ್ಯ ಅಪೇಕ್ಷೆ ಪಡ್ತಾನೆ ಅಂಥದ್ದು ಪರಂತು ಪ್ರಯತ್ನ ಮಾಡ್ತಾನೆ ಒಂದು ಕಡೆ ಅಪೇಕ್ಷೆಯಲ್ಲಿ ಯಾವುದೇ ತಪ್ಪಿಲ್ಲ ಪ್ರಯತ್ನದಲ್ಲಿ ತಪ್ಪದ ಪ್ರಯತ್ನದಲ್ಲಿ ತಪ್ಪದ ಆಗ್ಬೇಕಂತ ಏನಂತ ಡಾಕ್ಟರ್ ಮಾಡಕತ್ತನ ಪ್ರಯತ್ನ ಎದ್ರದ್ದು ಕಾಮರ್ಸ್ ಆರ್ಟ್ಸ್ ಇಂಜಿನಿಯರಿಂಗ್ ಪ್ರಯತ್ನ ಮಾಡಕತ್ತಾನೆ ಆಗ್ತದೇನು ಆಗೋದಿಲ್ಲ ನಿಜಗೌಡರು ಬರೆದ್ರು ಹೋಗ್ಬೇಕಂತಾನ ಎಲ್ಲಿಗೆ ಗಿರೀಶ್ಕರಕ್ಕೆ ಕೈಲಾಸಿ ಪರ್ವತಕ್ಕೆ ಹೊರಟಿದ ಹೆಂಗೆ ಉತ್ತರಕ್ಕೆ ಹೋಗಬೇಕಾಗಿದೆ ದಕ್ಷಿಣಕ್ಕೆ ಮುಖ ಮಾಡಿ ನಡೆದಿದ್ದಾನೆ ಎಂತ ಮುಟ್ಟವ್ ಸಮುದ್ರದ ಪಾಲಾಗ್ತಾನೆ ರಾಮೇಶ್ವರ ಸಮುದ್ರದ ಪಾಲಾಗ್ತಾನೆ ಮನುಷ್ಯ ಅದೇ ನಮ್ಮ ಪರಿಸ್ಥಿತಿ ಇಲ್ಲಿವರೆಗೆ ನಾವೆಲ್ಲ ಈ ಮರಣರೂಪಿ ಸಮುದ್ರದ ಪಾಲಿಯಾಗಿದ್ದೇವೆ ಅಮೃತತ್ವದ ಕಡೆ ಹೋಗಿಲ್ಲ ಅದಕ್ಕೆ ಅದು ಎಂತ ಸುಖ ಅದ ಸಾ ಕೆನಿಸದೆ ಸಾಲಂತ ಸುಖ ಅದ ಬೇರೊಂದನ್ನು ಬೇ ಕೆನಿಸದೆ ಕಡೆಯೊಳು ತನ್ನೇದು ಜೋಕೆ ಗುಂದದ ನಿಜ ಸುಖ ಸುಖವೇ ನಿಜ ಸುಖವೇ ಅಂತ ಬಹು ಸಮಯ ಆಗ್ತಾ ಬಂತು ಇದನ್ನೇ ಮುಂದೆ ಮುಂದೆ ಪೂಜ್ಯರೆಲ್ಲ ವಿಸ್ತಾರ ಮಾಡ್ತಾರೆ ಅಂತ ಹೇಳ್ತಾ ನನ್ನ ಈ ವಾಣಿಗೆ ವಿರಾಮ ಹೇಳ್ತೀನಿ ನಾವು ನೀವುಗಳೆಲ್ಲ ಕೂಡಿಕೊಂಡು ಸದ್ಗುರು ತಂದೆಯವರ ವಾಣಿಯನ್ನು ಸವಿಯೋಣ ಅದೇ ನಮ್ಮ ಕಲ್ಯಾಣಕ್ಕೆ ಕಾರಣೀಭೂತವಾಗ್ತದೆ ಅಂತೇಳಿ ಈ ತೊದಲ್ ನುಡಿಗಳನ್ನು ಸದ್ಗುರು ತಂದೆಯ ದಿವ್ಯಾಡಿದ ಅವರುಗಳಲ್ಲಿ ಅರ್ಪಣೆ ಮಾಡುತ್ತಾ